ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ, ಬಿಲ್ಪತ್ರೆ ತುಳಸಿ ದಳವ, ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಣ್ಣ.
ಅಡಚಣೆಗಳಾಗದಂತೆ ನೋಡಿಕೊಳ್ಳಬೇಕು. ನಮ್ಮ ದೇಶದ ಪ್ರಗತಿಯನ್ನು ಹೊಂದಲು ಅನೇಕ ಜನರು ಹೋರಾಟವನ್ನು ಮಾಡಿದ್ದಾರೆ. ಆದರೂ ನಾವು ಇನ್ನೂ ಹೋರಾಟವನ್ನು ಮಾಡಲೇಬೇಕು.
ನಾನು ನಿರಂತರವಾಗಿ ಕನಸು ಕಾಣುತ್ತೇನೆ. ನನ್ನ ಮಹಾನ್ ದೇಶಕ್ಕೆ ಶಾಂತಿ ಮತ್ತು ಸುಭದ್ರತೆ ನನ್ನ ಭರವಸೆ. ನನ್ನ ಕನಸಿನ ಭಾರತವು ಮಹಿಳೆಯರಿಗೆ ಸುರಕ್ಷಿತ.
ಈಗ ನಾನು ಕತ್ತರಿ ಆಧಾರ ಬಂದೈತಿ ನೋಡ್ರಿ. ನಾನ ಕತ್ತರಿ ಯಾಕಂದ್ರ ಈ ಕಡೆ ಹೆಣ್ಮಕ್ಳಿಗೂ ಭಾಳ ಇಷ್ಟ, ಈ ಕಡೆ ಗಂಡ್ ಮಕ್ಳಿಗೂ ಭಾಳ ಇಷ್ಟ. ಗಂಡ್ ಮಕ್ಳಿಗೆ ಹೆಂಗ್ ಇಷ್ಟ ಅಂದ್ರೆ ನೋಡ್ರಿ, ಅವ್ರ ಮೇಲೆ ಏನೋ ಫ್ಯಾಷನ್ ಮಾಡಕ್ ಏನೂ ಇಲ್ಲ. ಹಾಕ್ರೆ ಡ್ರೆಸ್ ಹಾಕ್ಬೇಕು, ಮಾಡಿಸ್ರೆ ಕಟಿಂಗ್ ಮಾಡಿಸ್ಬೇಕು. ಎರಡ ಡ್ರೆಸ್ ಬೇಕಾದ್ರೆ ಮೊದಲ ಮೇನ್ ಕತ್ತರಿ ಬೇಕು. ನಾವ್ ಹೆಂಗ್ ಕಟ್ ಮಾಡಿ ಬಂದಿರ್ತಲ್ಲ ಹಂಗ್ ಡ್ರೆಸ್ ಸಿಸ್ಟಮ್ ಇರ್ತಾವ. ಇನ್ನೊಂದ್ ನೆಕ್ಸ್ಟ್.
ಕೋಮುವಾದ ಜಾತಿ ಧರ್ಮದ ಆಧಾರದ ಮೇಲೆ, ನಮ್ಮ ಜಾತಿ ಧರ್ಮ ಆಧಾರದ ಮೇಲೆ ಪರಸ್ಪರ ವಿರುದ್ಧ ಹಿತಾಸಕ್ತಿಗಳನ್ನು ಬೆಳೆಸಿಕೊಳ್ಳುವುದನ್ನು ಕೋಮುವಾದ ಎನ್ನುವರು.
ನಿಮಗೆಲ್ಲ ತಿಳಿದಿದೆ, ನನ್ನ ಕನಸಿನ ಭಾರತ ಈ ಸಾಲಿನಲ್ಲೇ ಇದೆ. ಕನಸಿನ ಭಾರತ ಬರೀ ಕನಸಾಗಿಯೇ ಉಳಿಯಬಾರದು, ಅದನ್ನು ನನಸು ಮಾಡಲು ನಾವೆಲ್ಲರೂ ಒಗ್ಗೂಡಬೇಕೆಂದು ನಿಮಗೆಲ್ಲವೂ ಅರಿವಿದೆ. ಸ್ವಾಮಿ ವಿವೇಕಾನಂದರು ಜನವರಿ 12, 1863ರಲ್ಲಿ ಜನಿಸಿ 1902ರಲ್ಲಿ ತೀರಿ ಹೋದರು. ಕೇವಲ 39 ವರ್ಷಗಳಲ್ಲಿ ಅವರು ಮಾಡಿದ ಸಾಧನೆ ಅಷ್ಟಿಷ್ಟಲ್ಲ. ಅವರು ಕೇವಲ 39 ವಯಸ್ಸಿನಲ್ಲಿ, ಆಗ ನಮ್ಮ ದೇಶಕ್ಕೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಆಗ ತಾವು ಅಷ್ಟು ಇಷ್ಟು ಅಲ್ಲದೆ ಎಷ್ಟೋ ಕಷ್ಟಪಟ್ಟು ಚಿಕಾಗೋಗೆ ಹೋದಾಗ ಲಂಡನ್ನಲ್ಲಿ ಒಬ್ಬಳು ನಿವೇದಿತಾ ಎಂದು ಅವರಿಗೆ.
ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀರೋದು 3 ದಿವಸ. ಒಳಿತು ಮಾಡು ಮನಸ, ನೀರೋದು 3 ದಿವಸ. 3 ದಿನದ ಸಂತೆ ನಗು ನಗು.
ಹೊಂದಿರಬೇಕಾದ ಕನಸು ಅದುವೇ ಭಾರತದ ಭವಿಷ್ಯದ ಕನಸು. ಬದುಕು ಚಿಲ್ಲರೆ ಆದರೇನು, ಕನಸು ಕೋಟಿ ಬಾಳುವಂತಿರಲಿ. ಗೆಲುವು ನಮ್ಮದಾಗಿರಲು ಆವಾಗಲೇ ಅದುವೇ ಜೀವನ ಸೂತ್ರ. ಕನಸುಗಳು ಇದ್ದರೆ ಸಾಲದು, ಕನಸನ್ನು ನನಸಾಗಿಸುವ ಹಾದಿಯಲ್ಲಿ ನಮ್ಮ ಪ್ರಯತ್ನಗಳು ಇರಬೇಕು. ಪ್ರತಿಯೊಬ್ಬ ಭಾರತೀಯನಿಗೂ ತನ್ನ ದೇಶವನ್ನು ದೊಡ್ಡದಾಗಿ ಮತ್ತು ಪ್ರಜಾಸತ್ತಾತ್ಮಕವಾಗಿ ಇರಬೇಕೆಂದು ಬಯಸುತ್ತಾನೆ. ಹಲವಾರು ಕ್ಷೇತ್ರಗಳು ಮತ್ತು ಅಂಗಗಳಲ್ಲಿ ತಾರತಮ್ಯವಿಲ್ಲದ ದೇಶವನ್ನು ನಾವು ನೋಡಲು ಬಯಸುತ್ತೇವೆ. ನನಗೂ.